ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ಇವತ್ತು ನಾನೊಂದು ಹೊಸ ಥರದ ಬೆಳಗಿನ ತಿಂಡಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ನೀವು ಇದನ್ನು ಈವ್ನಿಂಗ್ ಸ್ನ್ಯಾಕ್ಸಿಗಾದ್ರೂ ತಿನ್ಬೋದು ರೀ. ತುಂಬ ಈಸಿನೂ ಟೇಸ್ಟಿನೂ. ಮಕ್ಕಳಿಗೆ ಲಂಚ್ ಬಾಕ್ಸಲ್ಲಿ ಕೂಡ ಇದನ್ನು ನೀವು ಹಾಕಿ ಕೊಡ್ಬೋದು ರೀ. ನನ್ನ ರೀತಿಯಲ್ಲಿ ಒಮ್ಮೆ ಇದನ್ನು ಖಂಡಿತನೂ ಟ್ರೈ ಮಾಡಿ ನೋಡ್ರಿ. ನೀವು ಒಮ್ಮೆ ಮಾಡ್ಕೊಂಡು ತಿಂದ್ರೆ ಖಂಡಿತ ಪದೇ ಪದೇ ಮಾಡ್ಕೊತಿದ್ದೀರಿ. ಈ ರೀತಿ ಮಾಡ್ಕೊಂಡ್ರೆ ಮಕ್ಕಳಿಗೆ ಅಷ್ಟೇ ಅಲ್ಲ, ದೊಡ್ಡವ್ರು ಕೂಡ ತುಂಬಾ ಇಷ್ಟ ಆಗ್ತೈತ್ರಿ. ಈ ಒಂದು ಪಾತ್ರೆಗೆ ನಾನು ಒಂದು ಬಟ್ಲಾದಷ್ಟು ಸೋಸಿಟ್ಕೊಂಡಿರುವಂಥ ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ ರೀ. ನೀವು ಆಶೀರ್ವಾದ ಆಟ ಅಥವಾ ಆಶೀರ್ವಾದ ಮಲ್ಟಿಗ್ರೇನ್ ಆಟ ಯಾವುದನ್ನಾದರೂ ತೊಗೋಬೋದು. ಒಂದು ಅರ್ಧ ಸ್ಪೂನ್ ಆಗಷ್ಟು ಜೀರಿಗೆನ ಹಾಕ್ತಾಯಿದ್ದೀನಿ ರೀ. ಒಂದು ಸ್ವಲ್ಪ ಅಜ್ವಾನನ್ನು ಹಾಕ್ತಾಯಿದ್ದೀನಿ, 1/4 ಟೀ ಸ್ಪೂನ್ ಆಗಷ್ಟು. ಒಂದು ಸ್ವಲ್ಪ ಅರಿಶಿಣ 1/4 ಟೀ ಸ್ಪೂನ್ ಆಗಷ್ಟು. ಒಂದು ಸ್ವಲ್ಪ ಹಸಿ ಶುಂಠಿನ ತುರಿದ್ಬಿಟ್ಟು ಹಾಕ್ತಾಯಿದ್ದೀನಿ ರೀ. ನೀವು ಪೇಸ್ಟ್ ಇದ್ದರೆ ಅದನ್ನಾದರೂ ಹಾಕ್ಬೋದು ರೀ. ಸ್ವಲ್ಪ ತೊಳೆದು ಕಟ್ ಮಾಡಿ ಇಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪು ನೋಡಿ, ನಾನಿಲ್ಲಿ 2 ಸ್ಪೂನ್, ದೊಡ್ಡ ಸ್ಪೂನ್ದಿಂದನೂ 2 ಸ್ಪೂನ್ ಆಗಷ್ಟು ಸಣ್ಣ ರವೆ ಅಥವಾ ಉಪ್ಪಿಟ್ಟು ರವೆನ ತೊಗೊಂಡಿದ್ದೀನಿ ರೀ. ನೀವು ಇದ್ರ ಬದಲಿ ಅಕ್ಕಿ ಹಿಟ್ಟನ್ನಾದರೂ ಹಾಕ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪು. ರವೆ ಹಾಕೋದ್ರಿಂದ ಕ್ರಿಸ್ಪಿ ಆಗ್ತದೆ ರೀ ಇದು. ಈಗ ಇದನ್ನು ಮಿಕ್ಸ್ ಮಾಡೋಣ ರೀ. ನೀವು ರವೆ ಅಥವಾ ಅಕ್ಕಿ ಹಿಟ್ಟು ಯಾವುದನ್ನಾದರೂ ಹಾಕ್ಬೋದು ರೀ. ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಗಂಟಾಗದಂಗೆ ಹಿಟ್ಟನ್ನು ಕಲಸಿ ರೆಡಿ ಮಾಡ್ಕೋರಿ. ಒಮ್ಮೆಲೆ ನೀರು ಹಾಕ್ಬೇಡ್ರಿ, ಸ್ವಲ್ಪ ಸ್ವಲ್ಪ ಹಾಕ್ರಿ. ಗೋಧಿ ಹಿಟ್ಟಿರೋದ್ರಿಂದ ಗಂಟು ಆಗ್ತಿರ್ತದೆ ರೀ ಇದು. ನೋಡಿ, ನಾನು ಹಿಟ್ಟಿನ ಕನ್ಸಿಸ್ಟೆನ್ಸಿ ತೋರಿಸ್ತೀನಿ ನಿಮಗೆ. ನಾನು ಗಟ್ಟಿನ ತುಂಬಾ ಗಟ್ಟಿನ ಮಾಡಲ್ಲ, ಈ ರೀತಿ ಇರ್ಬೇಕು ನೋಡಿರಿ. ಇಷ್ಟಿದ್ರೆ ಸಾಕ್ರಿ. ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಹಿಟ್ಟನ್ನು ಕಲಸಿ ರೆಡಿ ಮಾಡ್ಕೊರಿ. ಇದನ್ನು ನಾನು ಮುಚ್ಚಿ 10 ನಿಮಿಷ ತೆಗೆದಿಡ್ತೀನಿ ರೀ. ರವೆ ಹಿಟ್ಟು ಚೆನ್ನಾಗಿ ನೆನೆದಿದೆ. ಈಗ ಒಂದು ಪ್ಲೇಟಿಗೆ ನಾನು 2 ಆಲೂಗಡ್ಡೆಯನ್ನು ಕುದಿಸ್ಬಿಟ್ಟು ಅದನ್ನು ತುರಿದ್ಬಿಟ್ಟು ತೊಗೊಂಡಿದ್ದೀನಿ ರೀ. ನೀವು ಮ್ಯಾಶ್ ಮಾಡಿದ್ರೂ ತೊಗೋಬೋದು. ಸಣ್ಣ ಸಣ್ಣ ಯಾವುದೇ ರೀತಿ ಅಂದ್ರೆ ದಪ್ಪ ದಪ್ಪ ಆಲೂಗಡ್ಡೆ ಪೀಸ್ ಇಲ್ಲಾರ್ದಂಗೆ ಮ್ಯಾಶ್ ಮಾಡ್ಕೊರಿ. ಆದ್ರೆ ನೋಡಿ, ತುರಿದ್ಬಿಟ್ರೆ ಆ ರೀತಿ ಯಾವುದೇ ಪೀಸ್ಗಳು ಉಳಿಯಲ್ಲ ಅಂತ ಹೇಳಿ ಆ ರೀತಿ ತೊಗೊಂಡಿದ್ದೀನಿ ರೀ ನಾನು. ಇದಕ್ಕೆ 2 ಮೆಣಸಿನ್ಕಾಯಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ ರೀ. ಖಾರ ನೀವು ನೋಡ್ಕೊಂಡು ಹಾಕೋರಿ. ತುಂಬ ಖಾರ ಬೇಡ ಅಂದ್ರೆ ನೀವು ಇದನ್ನು 1 ಮೆಣಸಿನ್ಕಾಯಿನೂ ಹಾಕ್ಬೋದು. ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಅಥವಾ ಮೆಣಸಿನ್ಕಾಯಿ ನೀವು ಪೇಸ್ಟ್ ಮಾಡಿ ಆದ್ರೂ ಹಾಕ್ಬೋದು ರೀ. ಒಂದು ಅರ್ಧ ಸ್ಪೂನ್ ಆಗಷ್ಟೇ ರೆಡ್ ಚಿಲ್ಲಿ ಪೌಡ್ರನ್ನು ಹಾಕ್ತಾಯಿದ್ದೀನಿ ರೀ. ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಇಷ್ಟನ್ನೇ ಹಾಕಿದ್ದೀನಿ. ನೀವು ಮೆಣಸಿನ್ಕಾಯಿ ಸ್ಕಿಪ್ ಮಾಡಿ 1 ಸ್ಪೂನು ಹಾಕ್ಬೋದು. ಅರ್ಧ ಸ್ಪೂನ್ ಆಗಷ್ಟೇ ಇಲ್ಲಿ ಚಾಟ್ ಮಸಾಲ ಹಾಕ್ತಾಯಿದ್ದೀನಿ. ನೀವು 1 ಸ್ಪೂನ್ ಆಗಷ್ಟು ನಿಂಬೆ ರಸನೂ ಹಾಕ್ಬೋದು. ಒಂದು ಸ್ವಲ್ಪ ಗರಂ ಮಸಾಲ 1/4 ಟೀ ಸ್ಪೂನ್ ಆಗಷ್ಟೇ. ಒಂದು ಅರ್ಧ ಸ್ಪೂನ್ ಆಗಷ್ಟು ಧನಿಯಾ ಪೌಡ್ರು, ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪನ್ನು ನೋಡಿಕೊಂಡೇ ಹಾಕೋದು. ಒಂದು ಸ್ವಲ್ಪ ಇಂಗನ್ನು ಹಾಕ್ತಾಯಿದ್ದೀನಿ ರೀ. ಇಂಗು ಆಪ್ಷನಲ್, ನೀವು ಇಷ್ಟ ಇದ್ರೆ ಹಾಕ್ಬೋದು, ಇಲ್ಲಾಂದ್ರೆ ಇದನ್ನು ಸ್ಕಿಪ್ನೂ ಮಾಡ್ಬೋದು. ಈಗ ಇದನ್ನೆಲ್ಲ ಮಿಕ್ಸ್ ಮಾಡೋಣ ರೀ. ಆ ಆಲೂಗಡ್ಡೆ ಒಳಗೆ ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಲಿ ರೀ. ನೋಡಿ, ಈಗ ಅದು ಮಿಕ್ಸ್ ಆಗಿ ರೆಡಿ ಆಗಿದೆ ರೀ. ಇದನ್ನೊಂದು ಸ್ವಲ್ಪ ಹೊತ್ತು ಸೈಡ್ಗೆ ಇಡ್ತೀನಿ ನಾನು, ಇದನ್ನು ಆಮೇಲೆ ಯೂಸ್ ಮಾಡ್ತೀನಿ ರೀ. ಇಲ್ಲಿ ನೋಡಿ, ನಾನು ಚಪಾತಿ ತೊಗೊಂಡಿದ್ದೀನಿ. ನೀವು ಫ್ರೆಶ್ ಆಗಿ ಮಾಡಿರೋ ಚಪಾತಿ ಆದರೂ ತೊಗೋರಿ ಅಥವಾ ರಾತ್ರಿ ಮಿಕ್ಕಿರುವ ಚಪಾತಿ ಆದರೂ ನಡೀತದೆ. ನಾನು 3 ಚಪಾತಿಯನ್ನು ತೊಗೊಂಡಿದ್ದೀನಿ. ನೋಡಿ, ಈ ಚಪಾತಿಯನ್ನು ನಾನು ಕಟ್ ಮಾಡ್ಲಿಕ್ಕೆ ಈ ಕಡಚಿಯನ್ನು ತೊಗೊಂಡಿದ್ದೀನಿ ರೀ. ಅಥವಾ ನೀವು ಪಿಜ್ಜಾ ಕಟ್ರಿದ್ರೆ ಅದನ್ನಾದ್ರೂ ತೊಗೋಬೋದು. ನೋಡಿ, ಈ ರೀತಿ ಕಟ್ ಮಾಡ್ಕೋತೀನಿ ರೀ. ಅಂದರೆ ಒಂದೇ ಸೈಜದ ಆಗ್ತಾವಂತ ಹೇಳಿ ಈ ರೀತಿ ಕಟ್ ಮಾಡ್ಕೋತಾ ಇದ್ದೀನಿ. ನೀವು ಯಾವುದೇ ರೀತಿಯೂ ಕಟ್ ಮಾಡ್ಕೋರಿ.
ನೀವು ಚಾಕುವಿಂದನೂ ಮಾಡ್ಕೋಬೋದು ಅಥವಾ ಸೀಸರ್ಲೇನೂ ಇದನ್ನು ಕಟ್ ಮಾಡ್ಕೋಬೋದು ರೀ. ನೋಡಿ, ನಾನಿಲ್ಲಿ ಟ್ರ್ಯಾಂಗಲ್ ಶೇಪ್ನಲ್ಲಿ ಈ ರೀತಿ ಕಟ್ ಮಾಡ್ಕೊಳತ್ತೀನಿ ರೀ. ಒಂದೇ ಥರ ಸೈಜ್ ಆಗ್ತಾವ ಅಂಥೇಳಿ ನಾನು ನೋಡಿ ಎಲ್ಲ ಒಂದೇ ಥರ ಟ್ರ್ಯಾಂಗಲ್ ಶೇಪಲ್ಲಿ ಈ ರೀತಿ ಕಟ್ ಆಗ್ಯಾವೆ. ನೀವು ಪಿಜ್ಜಾ ಕಟ್ಟರ್ಲೇನು ಯಾವ ರೀತಿಯೂ ಇದನ್ನು ಕಟ್ ಮಾಡ್ಕೋಬೋದು ರೀ. ನೋಡಿ, ಈಗ ಇನ್ನೊಂದು ಚಪಾತಿಯನ್ನು ನಾನು ಇದೇ ರೀತಿ ಕಟ್ ಮಾಡ್ಕೋತೀನಿ ರೀ. ನೋಡಿ, ಆ ಚಪಾತಿಯನ್ನು ನಾನು ಟೋಟ್ಲಾಗಿ 2 ಚಪಾತಿಯನ್ನು ಇದೇ ರೀತಿ ಒಂದೇ ಸೈಜ್ದು ಕಟ್ ಮಾಡ್ಕೊಂಡಿದ್ದೀನಿ ರೀ. ಇವು ಟ್ರ್ಯಾಂಗಲ್ ಶೇಪ್ನಲ್ಲಿ ಕಟ್ಟಾಗಿ ರೆಡಿಯಾಗ್ಯಾವೆ. ಈಗ ಮಸಾಲೆ ಮಾಡಿ ಆಲೂಗಡ್ಡೆ ಇರುವಂಥ ಪೇಸ್ಟನ್ನು ತೊಗೊಂಡಿದ್ದೀನಿ ರೀ ನಾನು. ಈಗ ಇದು ಆಲೂಗಡ್ಡೆ ಪೇಸ್ಟನ್ನು ಈ ಚಪಾತಿ ಪೀಸ್ಗೆ ತೆಳುವಾಗಿ ಹಚ್ಬೇಕ್ರಿ. ತುಂಬ ಏನು ಹಚ್ಬೇಡ್ರಿ, ತೆಳುವಾಗಿನೇ ಈ ರೀತಿ ಸ್ಪ್ರೆಡ್ ಮಾಡಿರಿ. ನೋಡಿ, ತುಂಬ ತೆಳುವಾಗಿ ಹಚ್ಚಿನ, ತುಂಬ ಏನು ಹಚ್ಕೊಂಡಿಲ್ಲ. ನಾನು ಇನ್ನೊಂದನ್ನು ಹಚ್ಚಿ ತೋರಿಸ್ತೀನಿ. ನೋಡಿ, ಈಗ 2 ಪೀಸಿಗೆ ಈ ರೀತಿ ನೋಡಿ ಸ್ವಲ್ಪ ಸ್ವಲ್ಪನೇ ಹಚ್ಕೊಂಡಿದ್ದೀನಿ. ಈ ರೀತಿ ಹಚ್ಕೊಂಡು ಈ 2 ಪೀಸ್ಗಳನ್ನ ನೀವು ಒಂದ್ರ ಮೇಲೆ ಇಟ್ಟು ಒಂದು ಬೈಂಡನ್ನು ಮಾಡ್ಬೋದು ರೀ. ನೋಡಿ, 2 ಥರನೂ ಮಾಡ್ಕೋಬೋದು ಇದನ್ನು. ನಾನಿಲ್ಲಿ ನೋಡಿ ಈ ರೀತಿ ಒಂದ್ರ ಮೇಲೆ ಒಂದಿಟ್ಟು ಇದೇ ರೀತಿ ಬೈಂಡ್ ಅಂದ್ರೆ ಎರಡನ್ನು ಜಾಯಿಂಟ್ ಮಾಡಿ ಈ ರೀತಿಯೂ ಮಾಡ್ಕೋಬೋದು. ಅಥವಾ ಒಂದು ಸೈಡನ್ನೇ ನೀವು ಹಚ್ಕೊಂಡು ಅದನ್ನು ಡೀಪ್ ಫ್ರೈನೂ ಮಾಡ್ಕೋಬೋದು ಅಥವಾ ಬೇಯಿಸ್ಕೊಂಡು ತಿನ್ಬೋದು. ನೋಡಿರಿ, ನಾನು ಎರಡು ಥರ ಮಾಡಿ ತೋರಿಸ್ತಾ ಇದ್ದೀನಿ. ಯಾರಿಗೆ ನಮ್ಗೆ ಎಣ್ಣೆ ಓಕೆ ಅನ್ನೋರು ಇವನ್ನ ಡೈರೆಕ್ಟಾಗಿ ಆ ಹಿಟ್ಟಿನಲ್ಲಿ ಡೀಪ್ ಫ್ರೈ ಮಾಡಿಕೊಂಡು ತಿನ್ಬೋದು ರೀ. ಅದನ್ನೂ ಟೇಸ್ಟ್ ಚೆನ್ನಾಗಿ ಬರ್ತದೆ. ಇಲ್ಲ ನಮಗೆ ಎಣ್ಣೆ ಬೇಡ, ಹೆಲ್ದಿ ಬೇಕನ್ನೋರು ನಾನು ಬರೀ ಬೇಯಿಸ್ಬಿಟ್ಟೇನು ತೋರಿಸ್ತೀನಿ ರೀ. ನಾ ಈಗ ಒಂದು ಪ್ಲೇಟಿಗೆ ಅವನ್ನ ಹಾಕೋತಾ ಇದ್ದೀನಿ ರೀ. ನಿಮಗೆ ಯಾವ ರೀತಿ ಇಷ್ಟನೋ ಆ ರೀತಿ ಮಾಡ್ಕೊತೀನಿ ರೀ. ನಮಗೆಲ್ಲ ಡೀಪ್ ಫ್ರೈ ನಡೀತದಂದ್ರೆ ಆ ಥರನೂ ಮಾಡ್ಕೊರಿ ನೀವು, ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ ರೀ. ನೋಡಿ, ಅದೊಂದು ಸ್ವಲ್ಪ ಮಾಡ್ಕೊಂಡಿದ್ದೀನಿ, ಇದೊಂದು ಸ್ವಲ್ಪ ಮಾಡ್ಕೊಂಡಿದ್ದೀನಿ, ಎರಡು ರೀತಿ ಮಾಡ್ಕೊಂಡಿದ್ದೀನಿ. ನೋಡಿರಿ, ಈಗ ಈ ಹಿಟ್ಟು ನೆಂದಿರ್ತದೆ ರೀ. ಹಿಟ್ಟು ರವೆ ಎರಡು ಚೆನ್ನಾಗಿ ನೆಂದಿರ್ತದೆ ರೀ ಇದು. ನೋಡಿ, ಇದನ್ನ ನೀವು ಬರೀ ಗೋಧಿ ಹಿಟ್ಟು ಬೇಡ ಅಂದ್ರೆ ನೀವು ಇದನ್ನು ಕಡಲೆ ಹಿಟ್ಟು ಬಳಸಿನೂ ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು ಅಥವಾ ಕಡಲೆ ಹಿಟ್ಟು ರವೆ ಯೂಸ್ ಮಾಡ್ಕೊಂಡು ಮಾಡ್ಕೋಬೋದು ರೀ ಗೋಧಿ ಹಿಟ್ಟು ಬೇಡ ಅಂದ್ರೆ. ಈಗ ಒಂದು 2 ಸ್ಪೂನ್ ಆಗಷ್ಟು ಒಂದು ಪ್ಯಾನ್ಗೆ ಎಣ್ಣೆನ ಹಾಕ್ತಾಯಿದ್ದೀನಿ ರೀ. ಆ ಎಣ್ಣೆನ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ತೀನಿ ರೀ. ಬೇಯಿಸಿ ತಿನ್ನೋದು ಬೇಡ ಅಂದ್ರೆ ಡೀಪ್ ಫ್ರೈ ಮಾಡಿಕೊಂಡು ತಿನ್ನಿರಿ. ಟೇಸ್ಟ್ ಈವ್ನಿಂಗ್ ಸ್ನ್ಯಾಕ್ಸಿಗೆ ತುಂಬಾ ಟೇಸ್ಟಿಯಾಗಿರ್ತದೆ ರೀ. ನೋಡಿರಿ, ಈಗ ಅದು ಪ್ಯಾನು ಎಣ್ಣೆ ಎರಡು ಬಿಸಿ ಆಗಿದೆ ನೋಡಿ. ಈಗ ಕಲಸಿಟ್ಕೊಂಡಿರುವ ಹಿಟ್ಟಲ್ಲಿ ಈ ರೀತಿ ನೋಡಿರಿ, ಅದು ಎರಡೂ ಕಡೆ ತೆಳುವಾಗಿ ಹಿಟ್ಟು ಕೋಟ್ ಆಗ್ಬೇಕು ರೀ. ನೋಡಿ, ಈ ರೀತಿ ಮಾಡಿಕೊಂಡು ನೋಡಿ ಬೇಯಿಸ್ಕೋಬೋದು. ಇಲ್ಲ ಇದೇ ರೀತಿ ನೀವು ಡೈರೆಕ್ಟಾಗಿ ಮಾಡಿಕೊಂಡು ಡೀಪ್ ಫ್ರೈ ಮಾಡಿಕೊಂಡು ತಿನ್ಬೋದು. ನೋಡಿ, ಈ ರೀತಿಯಿಂದ ಚಪಾತಿಯಿಂದ ಮಾಡಿರುವುದು ಅಥವಾ ಉಳಿದಿರುವ ಚಪಾತಿಯಿಂದ ಮಾಡಿರೋದು ಅದು ಗೊತ್ತೇ ಆಗಲ್ಲ. ಈ ರೀತಿ ಮಾಡಿಕೊಂಡ್ರೆ ಸಮೋಸ, ಕಚೋರಿ ಇವನ್ನೆಲ್ಲ ತಿನ್ನೋದನ್ನು ನೀವು ನೆನಪು ಹರ್ತೀರಿ. ನೋಡಿ, ನಾನು ಒಂದು ಸೈಡನ್ನು ಹಚ್ಕೊಂಡಿರೋದನ್ನು ಈ ಹಿಟ್ಟಿನಲ್ಲಿ ಎದ್ದು ಬೇಯಿಸ್ಕೊಂಡಿದ್ದೀನಿ. ಇದೇ ರೀತಿನ ನೋಡಿ ಅದನ್ನು ತಿರುವಿ ಬೇಯಿಸೋಣ. ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟನೆ ಬೇಯಿಸಿದ್ರೆ ರವೆ ಹಾಕಿರೋದ್ರಿಂದ ಕಲರ್ನು ಚಂದ, ಸಾರಿ, ಕಲರ್ನು ತುಂಬಾ ಚೆನ್ನಾಗಿ ಬರ್ತದೆ ರೀ ಮತ್ತು ತುಂಬಾ ಕ್ರಿಸ್ಪಿನೂ ಆಗ್ತಾವೆ ರೀ. ನೋಡಿರಿ, ಎರಡೂ ಸೈಡ್ ಚೆನ್ನಾಗಿ ಬೇಯ್ಯಾವ.
ನೋಡಿರಿ, ರವೆಯಿಂದ ಕಲರನ್ನು ಕೆಂಪಗಾಗಿ ಎಷ್ಟು ಚೆನ್ನಾಗಿ ಬಂದವ್ರಿ. ಸ್ವಲ್ಪ ಲೋ ಫ್ಲೇಮ್ ಅಥವಾ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಬಳವತನ ಬೇಯಿಸಿದ್ರೆ ತುಂಬ ಕ್ರಿಸ್ಪಿನೂ ಆಗಿರ್ತದೆ. ಹೊರಗಡೆಯಿಂದ ಕ್ರಿಸ್ಪಿ, ಒಳಗಡೆಯಿಂದ ಸಾಫ್ಟೂ ಆಗಿರ್ತದೆ ರೀ. ನೋಡಿ, ಗೋಧಿ ಹಿಟ್ಟು ಮತ್ತು ರವೆ ಹಾಕಿ ಮಾಡಿರೋದ್ರಿಂದ ಇದು ಹೆಲ್ದಿನೂ ಅದು. ನೋಡಿ, ಎಲ್ಲನೂ ಚೆನ್ನಾಗಿ ಬೇದವ್ರಿ ನೋಡಿರಿ, ಕೆಂಪಗಾಗಿ ಕ್ರಿಸ್ಪಿಯಾಗ್ಯಾವ ರವೆಯಿಂದ. ಅಥವಾ ನೀವು ರವೆ ಬೇಡ ಅಂದ್ರೆ ಇಲ್ಲಿ ಅಕ್ಕಿ ಹಿಟ್ಟನ್ನು ಹಾಕೋಬೋದು ರೀ. ನೋಡಿ, ಕರೆಕ್ಟಾಗಿ ಇವು ಬೇಯ್ದವ್ರಿ. ನಾನು ಇದನ್ನು ಒಂದು ಪ್ಲೇಟಿಗೆ ಹಾಕೋತೇನೆ ರೀ. ನೋಡಿ, ಬಿಸಿ ಬಿಸಿ ಆಗಿರುವಂಥ ಬ್ರೇಕ್ಫಾಸ್ಟು ರೆಡಿ ಆಗ್ಯದ ರೀ. ಗೋಧಿ ಹಿಟ್ಟು ಮಿಕ್ಕಿರುವ ಚಪಾತಿಯಿಂದನೂ ಮಾಡ್ಬೋದು, ಫ್ರೆಶ್ ಆಗಿರೋ ಚಪಾತಿಯಿಂದ ಈ ರೀತಿ ಮಾಡ್ಕೊಂಡು ಮಕ್ಕಳಿಗೆ ಲಂಚ್ ಬಾಕ್ಸಲ್ಲಿ ಕೂಡ ನೀವು ಹಾಕಿ ಕೊಡ್ಬೋದು ರೀ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡ್ರಿ.